ಹಣವಿಲ್ಲದ ಬಡವರಿಗೆ ಇಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡಲಾಗುತ್ತೆ. ಎಸ್, dialysis ಅಂದ್ರೆ ರೋಗಿಗಳ ರಕ್ತವನ್ನ ದೇಹದ ಹೊರಗೆ ಅಥವಾ ದೇಹದ ಒಳಗೆ ಕೃತಕ ವಿಧಾನಗಳ ಮೂಲಕ ಶುದ್ಧೀಕರಿಸುವ ಒಂದು ಚಿಕಿತ್ಸೆ. ಇನ್ನು ಹಿಮೋಡಯಾಲಿಸಿಸ್ನಲ್ಲಿ ರಕ್ತವನ್ನ dialysis ಯಂತ್ರದವನ್ನ ಬಳಸಿಕೊಂಡು ದೇಹದ ಹೊರಗೆ ಸ್ವಚ್ಛಗೊಳಿಸಲಾಗುತ್ತೆ. ನಂತರ ರಕ್ತವನ್ನ ದೇಹಕ್ಕೆ ಕಳುಹಿಸಲಾಗುತ್ತದೆ. ಇದರಿಂದ ರೋಗಿಯು ದೀರ್ಘಕಾಲದವರೆಗೆ ಬದುಕಲು ಸಹಾಯ ಮಾಡುತ್ತೆ. ಆದರೆ ಇದು ತುಂಬಾ ದುಬಾರಿ ಚಿಕಿತ್ಸೆ ಅಂತಾನೆ ಹೇಳಬಹುದು. ಆದ್ರಿಂದ ಬಡ ಜನರು ತಮ್ಮವರಿಗೆ ಚಿಕಿತ್ಸೆ ಕೊಡಿಸಲಾಗದ ಕಾರಣ ಬಹಳಷ್ಟು ಜನರು ಇದರಿಂದ ಮೃತಪಟ್ಟಿರುವಂತಹ ಉದಾಹರಣೆಗಳು ಕೂಡ ಇವೆ. ಈ ರೀತಿಯ ಘಟನೆಗಳೇ ಈ Shrimati Poornima PM Biradar charitable trust ಅಡಿಯಲ್ಲಿ ನಡೆಯುವ dialysis ಕೇಂದ್ರ ಪ್ರಾರಂಭವಾಗಲು ಪ್ರಮುಖ ಕಾರಣ ಅಂತ ಹೇಳಲಾಗಿದೆ. ಬಡವರಿಗೆ ನೆರವಾಗಲು ಈ dialysis ಕೇಂದ್ರವನ್ನ ಪ್ರಾರಂಭ ಮಾಡಲಾಗಿದೆ ಅಂತ ಸಮಾಜ ಸೇವಕ ಶರಣುಪಪ್ಪ ಹೇಳಿದ್ದಾರೆ. ನಿಸ್ವಾರ್ಥತೆಯಿಂದ ಈ ಸೇವೆಗೆ ಮುಂದಾಗಿರುವ ಶರಣುಪಪ್ಪ ಕಲಬುರಗಿಯಲ್ಲಿ ಸಮಾಜ ಸೇವೆಯಿಂದಲೇ ಹೆಸರು ಮಾಡಿರುವ ವ್ಯಕ್ತಿ. ಇವರದ್ದು ಇದಷ್ಟೇ ಅಲ್ಲ, ನಮಗೆ ಕಷ್ಟ ಇದೆ ಅಂತ ಬರುವ ಬಡವರಿಗೆ ಸಹಾಯ ಮಾಡೋದು ಕೂಡ ಇವರು ಎತ್ತಿದ ಕೈಯಂತೆ. ಶರಣಬಪ್ಪ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮಂಡಳಿಯ ಸಂಸ್ಥೆಯ ಉಪಾಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನ ಮಾಡ್ತಿದ್ದಾರೆ. ಹಾಗೆ ಲಿಂಗಾಯತರಿಗೆ 2A ಮೀಸಲಾತಿ ಸಮಿತಿ ಜಿಲ್ಲಾಧ್ಯಕ್ಷರಾಗಿ, ಮಹಾದಾಸೋಹಿತಿ ಶರಣಬಸವೇಶ್ವರ ಟ್ರಸ್ಟ್ ಅಧ್ಯಕ್ಷರಾಗಿ ಈ dialysis ಕೇಂದ್ರವನ್ನ ಮುನ್ನಡೆಸಿಕೊಂಡು ಹೋಗ್ತಿದ್ದಾರೆ. ಇನ್ನು ಶರಣುಪಪ್ಪ ಅವರಿಗೆ ಆ ಭಗವಂತ ಈ dialysis ಕೇಂದ್ರವನ್ನ ಇನ್ನಷ್ಟು ದೊಡ್ಡದಾಗಿ ನಿರ್ಮಿಸಿ ಬಡವರ ಸೇವೆ ಮಾಡಲು ಶಕ್ತಿ ಕೊಡ್ಲಿ ಅಂತ ಎಲ್ಲರೂ ಶುಭ ಹಾರೈಸ್ತಿದ್ದಾರೆ.
3 ವರ್ಷ ಆಯ್ತು ಸರ್, ನಾ ಬರ್ತಾ ಇದ್ದೀನಿ ರೀ ಶರಣು ಪಪ್ಪ ಸರ್ ಬಲ್ರಿ. ಭಾಳ ಒಳ್ಳೆಯದ ಸರ್ ಇದು. ಒಂದು ಬಡವ್ರಿಗೆ ಒಂದು ನಮಗೆ ದೇವ್ರಂತ ಮಾಡ್ಯಾರ ನೋಡಿ ಸರ್ ಶರಣು ಪಪ್ಪ ಸರ್ ಅವರು. ಬೇರೆ ಕಡೆಗೆ ಹೋದ್ರೆ 3000 ರೂಪಾಯಿ ಬೇಕು ಸರ್ ನಮಗೆ ಒನ್ ಟೈಮ್ ಮಾಡ್ಕೋಬೇಕಾದ್ರೆ Dialysis sir.
ಏನು dialysis? ಹಾಂ ಹಾಂ.
ಇಲ್ಲಿ ಕೇವಲ ಅವರೊಂದು ಬಡವ್ರ ಸಲ್ಯಾಕಂತ ಮಾಡ್ಯಾರ ಸರ.
ಹ್ಞೂ ಹ್ಞೂ.
ನಾವು ವಾರದಾಗ 3 ಸಾರಿ ಇಲ್ಲೇ ಬರ್ತೇವೆ ಸರ.
ಹ್ಞೂ ಹ್ಞೂ.
ಭಾಳ ಅನುಕೂಲ ಆಗ್ಯದ ಸರ್ ಇದ್ರನಿಂದ ನಮ್ಗೆ.
ಹ್ಞೂ ಹ್ಞೂ. ಯಾವ ಊರು ನಿಮ್ಮದು?
ಸರ್, ಇಲ್ಲೇ ಲೋಕಲ್ ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹ್ಞೂ ಸರ್.
ಎಷ್ಟು?
ನಾನು 3 ಇಯರ್ಸ್ ಆಯ್ತು ಇಲ್ಲಿ ಡಯಾಲಿಸಿಸ್ಗೆ ಬರ್ತಾ ಇದ್ದೀನಿ.
ಹ್ಞೂ.
ಇಲ್ಲಿನೂ ಅಷ್ಟು ಹೈಜೀನ್
ಹ್ಞೂ.
ನಾ ಎಲ್ಲೂ ನೋಡಿಲ್ಲ.
ಹ್ಞೂ ಹ್ಞೂ.
ಮುಂಬೈದಾಗ ಇರ್ತಿದ್ದು ನಾನು, ಲಾಕ್ಡೌನ್ದಾಗ ಇಲ್ಲಿ ಬಂದಿದ್ದ.
ಹಾಂ ಹಾಂ. ಹಾಂ. ಹೇಳಿ.
ಮುಂಬೈದಾಗ ಇರ್ತಿದ್ದು ನಾನು, ಲಾಕ್ಡೌನ್ದಾಗ ಇಲ್ಲಿ ಬಂದಿದ್ದ.
ಹಾಂ. ಹಾಂ.
ಅಲ್ಲೂ ಅಷ್ಟು ಹೈಜೀನ್ ನೋಡಿಲ್ಲ ನಾನು.
ಹಾಂ.
ಮತ್ತೇನು ಚಿಲ್ಸ್ ಪ್ರಾಬ್ಲಮ್ಮು, ಪೇಷಂಟ್ಗೆ ಏನು ಪ್ರಾಬ್ಲಮ್ ಆಗ್ತದೆ, ಅದು ಏನೂ ಪ್ರಾಬ್ಲಮ್ ಆಗಲ್ಲ ಪೇಷಂಟ್ಗೆ.
ಹ್ಞೂ ಹ್ಞೂ.
ಮತ್ತು ಫ್ರೀದಾಗ ಮಾಡ್ತಾರೆ. ನನಗೆ ಫುಲ್ಲಿ ಡಯಾಲಿಸಿಸ್ಸೇ ಫ್ರೀದಾಗ ಮಾಡ್ತಾರೆ. ನಂಗೆ ಕನ್ಸ್ಯೂಮೇಬಲ್ಸ್ನೂ ಚಾರ್ಜ್ ಮಾಡಲ್ಲ ಅವರು.
ಫ್ರೀದಾಗ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ.
ಅವರಷ್ಟು ಒಳ್ಳೆ ಮನುಷ್ಯ ನಂಗೆ ಸಿಕ್ಕಿಲ್ಲ. ಮುಂಬೈದಾಗೂ ರೊಕ್ಕ ಕೊಟ್ಟು ಮಾಡಿಸ್ಕೊತಿದ್ದೆ ನಾ, ಇಲ್ಲಿ 1 ರುಪಿನೂ ಪೇ ಮಾಡಲ್ಲ.
ಹಾಂ ಹಾಂ. ಎಷ್ಟು ಖರ್ಚಾಗ್ತೈತೆ ಮುಂಬೈದಲ್ಲಿ ನಿಮ್ಮದು ಒಂದು ಸಲಕ್ಕೆ?
ಮುಂಬೈದಾಗ 15,000 to 20,000 ಖರ್ಚಾಗ್ತದದು ಒನ್ ಟೈಮಿಗೆ.
ಒನ್ ಟೈಮ್.
ಹಾಂ, ಒನ್ ಟೈಮಿಗೆ ಅಂದ್ರೆ ಒನ್ ಮಂತ್ನಾಗ ಫುಲ್ಲಿ.
ಹಾಂ ಹಾಂ. ಹಾಂ ಹಾಂ.
ಆದರೆ ಇಲ್ಲಿ ಅದೂ ಇಲ್ಲ, ಫುಲ್ಲಿ ಫ್ರೀದಾಗ ನಂಗೆ dialysis ಮಾಡ್ತಾರೆ.
ಹ್ಞೂ. ಮಾಡ್ತಾರೆ.
ಹ್ಞೂ.
ಓಕೆ, ಏನು ನಮ್ಮ ಮಗನಿಗೆ 4 ತಿಂಗಳಿಂದ ಆಯ್ತು ರೀ ಸದ್ಯಕ್ಕೆ. ನಾವು ಮೊದಲು ಬೆಂಗಳೂರಲ್ಲಿ ತೋರಿಸಿದೆವು. ಈಗ ಅಲ್ಲಿ ಸ್ವಲ್ಪ ನಮ್ಗೆ ದೂರ ಆಗ್ಲತ್ತ ಮೇಲೆ ಮೊನ್ನೆ ಚಿತ್ತಾಪುರಕ್ಕೆ ಬಂದೆ. ಚಿತ್ತಾಪುರದಾಗ ಸ್ವಲ್ಪ ಅವ್ರು ಡಯಾಲಿಸಿಸ್ದವ್ರು ಸ್ಟ್ರೈಕ್ ಇಟ್ಕೊಂಡ್ ಸಲುವಾಗಿ ಒಂದು ಸಲ ಹೋಗಿ ಇಲ್ಲಿ ಮಾಡ್ಸ್ಕೊಂಬರಪ್ಪ, ನೆಕ್ಸ್ಟು 2 ವರ್ಷ ಆದಮೇಲೆ ನಾವು ಇಲ್ಲಿ ಮಾಡೋಣ.
ಅಲ್ಲಿ ಹೆಂಗೆ ಮಾಡ್ತಾರೆ?
ಅಲ್ಲಿ ಏನು ಫ್ರೀ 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 ಸರ್, ಅಲ್ಲಿ ಏನಿಲ್ಲ ರೀ ಅಲ್ಲಿ.
ಜೊತೆಗೆ ಕ್ಲೀನಿಂಗ್, ಹೈಜೆನಿಕ್ ಹೆಂಗೆ?
ಇಲ್ಲ, ಕ್ಲೀನ್ ಸರಿಯಾಗ ಸರ್, ಕ್ಲೀನ್ ಸರಿಯಾಗದ. ಅದಕ್ಕಾಗಿ ಇಲ್ಲಿ ಏನಪ್ಪ ಅಂತಂದ್ರೆ ನಾವು ಇಲ್ಲಿ ಬಂದು ನಮ್ಮ ಹುಡುಗ ಇವತ್ತು ಒಂದು ದಿವಸ ಮಾಡ್ಕೊಂಡು ಹೋಗಂತ ಇಲ್ಲಿ ಬಂದೀವಿ ಸರ್. ಮತ್ತೆ ಹಾಂ.
ಇದು ಸುಮಾರು ವರ್ಷದ ಹಿಂದೆ ನಾನು ಏನದಲ್ಲ ಕೆಲವೊಂದು ಆಸ್ಪತ್ರೆಗಳಲ್ಲಿ ಹೋದಾಗ ನಮ್ಮ ಒಂದು ಈಗೇನು ಸದ್ಯಕ್ಕೆ ನಮ್ಮ ಜೊತೆ ಪೇಷಂಟ್ಸ್ ಇದ್ದಾರೆ, ಅವರು dialysis ಮಾಡ್ಕೊಳ್ತಿದ್ರು. ಯಾವುದು ಚಿರಾಯು ಆಸ್ಪತ್ರೆ ಆಯಿತು, ವಾತ್ಸಲ್ಯ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂತೂ ಭಾಳಷ್ಟು ಕ್ಯೂ ಇರ್ತಿತ್ತು. ಒಂದು ವಾರದಲ್ಲಿ ಒಂದು ಮೂರು ಸರಿ dialysis ಆಗಬೇಕಿದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪೇಷಂಟ್ಗಳಿಗೆ ಸಿಗ್ತಾ ಇರೋದು ಬರೀ ಒಂದು ಸಲ ಮಾತ್ರ ವಾರದಲ್ಲಿ. ಸೊ ಇಂಥದ್ದೆಲ್ಲ ನೋಡಿಕೊಂಡು ಕೆಲವೊಂದು ಸರದಿಗೆ ಪೇಷಂಟ್ಸ್ಗಳು dialysis ಮಾಡ್ಕೊಳ್ಳದೇನೆ ನರಳ್ತಾ ಜೀವ ಬಿಟ್ಟಿದ್ದಂಥ ವಿಷಯಗಳು ನಾನು ಗೊತ್ತು, ನಾನು ಕಣ್ಣಾರೆ ನೋಡಿದ್ದು ಉಂಟು. ಸೊ ಇದು ಒಂದು ಏನದಲ್ಲ, ಇದಲ್ಲದೆ ನಮ್ಮ ಹತ್ರನೇ ಒಂದು ನಮ್ಮ ಸ್ನೇಹಿತರ ಒಂದು ಅಣ್ಣನ ಮಗ, ಅವನೇನು ಡಯಾಲಿಸಿಸ್ನಿಂದ ಅವನು ಬಳಲ್ತಾ ಇದ್ದ, ಅಂದರೆ ಕಿಡ್ನಿ ಸಮಸ್ಯೆಯಿಂದ. ನಂತರ ಅವನಿಗೆ dialysis ವರೆಗೂ ಹೋಯಿತು. ಅವನು ಬಹಳ ಬಡ ಹುಡುಗ, ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ನು. ಅವನ್ನ ನೋಡಿ ನಾವು ನಮ್ಮದು G99 ಅಂತ ಏನದಲ್ಲ, ನಮ್ಮ ಗೆಳೆಯರ ಬಳಗ ಪ್ರತಿ ತಿಂಗಳ ಮೆಡಿಕಲ್ ಎಮರ್ಜೆನ್ಸಿಗೆ ನಾವು ಏನು ಹೆಲ್ಪ್ ಮಾಡ್ತೀವಿ, ಆ ಒಂದು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.